ಏ ಬ್ಯಾಡ ಬಾ. ಹಾಂ ಏನ
ಟಾಟಾ ಮಾಡು, ಟಾಟಾ ಟಾಟಾ ಮಾಡು, ಟಾಟಾ ಮಾಡು.
ಇನ್ನೊಮ್ಮೆ ಹೇಳ, ಏನಂದ? ಬ್ಯಾಡ ಬಾ, ನಾ ಎತ್ಕೋತೇನೆ, ಎತ್ತೋತೇನೆ ಬಾ.
ನೀ ಟಾಟಾ ಮಾಡು, ಟಾಟಾ.
ಏಹೋ ಪಾಪ.
ಚಲೋ ಹೋಗ್ತೈತಿ.
ನಮ್ಮ ಚಿನ್ನುವರಪ್ಪ ಬಂದಾರ ಇವತ್ತು. ಮೊನ್ನೆ ಹೋದವರು ಕಮ್ಮಿ ಅಂದ್ರೆ ಒಂದು ಐದು ಆರು ದಿನ ಆತೇನ. ನಿನ್ನೆ ಮೊನ್ನೆಯಿಂದ ನಮ್ಮ ಚಿನ್ನಗೆ ಸಿಕ್ಕಾಪಟ್ಟೆ ಜ್ವರಗಳು ಭಾಳ ಬರಾಕತ್ಬಿಡ್ತ. ಹಂಗಾಗಿ ವಾಮಿಂಟು, ಜ್ವರ, ದೌಡಿ ಹಲ್ ಬರತ್ತವೇನ. ತಾಯಿಗಳೇನ ಮುಟ್ಟಿದ್ರ ಅವೇನ ನೋವು ಜಾಸ್ತಿ ಆಕಾವಂತಾರ. ಹಂಗಾಗಿ ನಾನು ನೋಡಕ್ಕೆ ಹೋಗಿಲ್ಲ. ವಿಪರೀತ ಜ್ವರ ಬಂದಿದ್ದು ರೀ ಪಾಪ. ಎರಡು ದಿನ ಆತು ಸರಿಯಾಗಿ ಊಟ ಇಲ್ಲ ಏನಿಲ್ಲ, ಅಷ್ಟು ಇದು ಮಾಡಿಬಿಟ್ಲ. ಇಡೀ ರಾತ್ರಿ ನಿನ್ನೆ ಅಂತೂ ಮಲಗಿಸೋಕೆ ಕೊಟ್ಟಿಲ್ಲ. ಹನ್ನೆರಡು ಗಂಟೆ ಆಗೈತಿ. ಹನ್ನೆರಡು ಗಂಟೆಯಿಂದ ನಾಲ್ಕೂವರೆವರೆಗೂ ಪಪ್ಪ ಬೇಕು ಅಂತ ಅಳತಾಳ. ಇಲ್ಲಿ ನೋಡ್ರಿ ಮಳಿ ಅಂದ್ರೆ ಮಳಿ ಬರತೈತಿ. ರಾತ್ರಿ ಮೂರುವರೆಯಿಂದ ಮಳಿ ಸ್ಟಾರ್ಟ್ ಆಗ್ಬಿಟ್ಟೈತಿ. ಅಷ್ಟೊತ್ನಾಗ ಎಲ್ಲಿ ಕರ್ಕೊಂಡು ಹೋಗ್ಬೇಕಾಕಿನ. ಹಾಗಾಗಿ ಬೆಳಿಗ್ಗೆ ಅಂದ್ರೆ ಇಲ್ಲೇ ನಮ್ಮ ಓಣ್ಯಾ ಒಳಗನ ಒಬ್ರದ್ದು ಎಕ್ಸ್ಪೈರ್ಡ್ ಆದ್ರಿ ಇವತ್ತು. ತೀರ್ಕೊಂಡ್ರಲ್ಲ, ತೀರ್ಕೊಂಡಿದ್ದಕ್ಕೆ ಮತ್ತು ಮನೆಗೆ ಒಬ್ರು ಬರಬೇಕಿತ್ತು. ಮತ್ತು ನಾನು ಚಿನ್ನನ್ ಕರ್ಕೊಂಡು ಹೋಗಕ್ಕೆ ಬರೋದಿಲ್ಲಲ್ಲ. ಮತ್ತು ಅವ್ರ ಅಲ್ಲೇ ಕೆಲ್ಸದ ಮ್ಯಾಗ ಹೇಳ್ಕೊಂಡು ಮತ್ತು ದಾವಣಗೆರೆಯಿಂದ ಬಂದ್ರಿ ಇವತ್ತು. ಬಂದು ಕಾಸು ಈಗ ಮಣ್ಣು ಕೊಟ್ಟು ಕಾಸು ಬಂದು ಜಳಕದು ಮಾಡಿ ಚಿನ್ನನ್ ಕರ್ಕೊಂಡು ಸ್ವಲ್ಪ ಹೊರಗೆ ಹೋಗ್ತೇನೆ ಅಂತಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಕೈತಿ. ಒಳಗೆ ಅದಾಳ ಕಮ್ಮಿ ಒಂದು ಆರು ದಿನ ಆತು. ಅದ್ರಾಗ ಈಗ ಮೂರು ದಿನದಿಂದ ಅಂತೂ ಜ್ವರ ಇರೋ ಸಂಬಂಧ ಅಂತೂ ಎಲ್ಲಿ ಹೊರಗೆ ಹೋಗಿಲ್ಲ ನಾವು ಗಾಳಿಗೆ. ಅದ್ರೊಳಗೆ ನಮ್ದು ಹೊರಬಿಸಿನ ಮನೆ ಆಕೈತ್ರಲ್ಲ, ಭಾಳ ಅಂದ್ರೆ ಭಾಳ ಗಾಳಿ ಬರ್ತೈತಿ, ಥಂಡಿ. ಅದ್ರೊಳಗೆ ಮೂಡು ಗಾಳಿ ಒಂದು ಬಿಟ್ಟೈತಿ. ಈ ಹೊಚ್ಚಲುಣಿ ಹೋಗೋ ತನಕನೂ ಥಂಡಿನ ಥಂಡಿ. ಹಾಗಾಗಿ ಎಲ್ಲಿ ಹೊರಗೆ ಹೋಗಿದ್ದಿಲ್ಲ, ಮನ್ಯಾಗ ಇದ್ಲ. ಈಗ ಕರ್ಕೊಂಡು ಹೊರಗೆ ಹೋಗ್ಯಾರ. ಈಗ ನಮ್ಮ ಅತ್ತೆಯಾರು ಅವರು ನೆಗೆನ್ಯಾರ ಅಕ್ಕಾರ. ಹಾಗಾಗಿ ನೆಗೆನ್ಯಾರ ಅದ್ರೊಳಗೆ ಹಿಂಗೆ ನಮ್ಮ ಅತ್ತಿ ಕಡೆ ನಮ್ಮ ಅವ್ರ ಕಡೆ ಸಂಬಂಧಿಕರು ಇರ್ತಾರಲ್ಲ, ನೆಗೆನ್ಯಾರ ಅದು ಇದ್ದವ್ರಿಗೆ ಮನೆಯೊಳಗೆ ತೀರ್ಕೊಂಡಾದ ಬಳಿಕ ಒಬ್ಬೊಬ್ಬರ ಚಾ ಚುಮರಿ ಉಪ್ಪಿಟ್ಟು ಹಿಂಗದು ಮಾಡ್ಕೊಂಡು ಹೋಕ್ಕಾರ ಸಾಯಂಕಾಲ ಟೈಮ. ಒಬ್ಬೊಬ್ರು ಅಡ್ಗೆ ಮಾಡ್ಕೊಂಡು ಹೋಕ್ಕಾರ. ನಾವು ಅಡ್ಗೆ ಮಾಡ್ಕೊಂಡು ಹೊಂಟೆ ನೋಡಿರಿ. ಚಪಾತಿ ಬದ್ನಿಕಾಯಿ ಪಲ್ಯ ಮಾಡೇನಿ. ಹಂಗೆ ಸ್ವಲ್ಪ ಹೀರಿಕಾಯಿ ಇತ್ತು, ಹೀರಿಕಾಯಿ ಪಲ್ಯ ಮಾಡಿ ತೊಗೊಂಡು ಅವ್ರ ಮನೆಗೆ ಹೋಗಿ ಕೊಟ್ಟು ಮಾತಾಡ್ಸಿ ಬರ್ಬೇಕು. ನಮ್ಮ ಸೈಡ ತೀರ್ಕೊಂಡ್ರೆ ಈ ರೀತಿ ಪದ್ಧತಿ ಐತಿ. ಮತ್ತು ಬೀಗ್ರಾಗವರು ಅಕ್ಕಿ ಅದು ಕೊಡಿಸ್ತಾರೆ. ಅಂದ್ರೆ ಇವತ್ತು ನೈಟ್ ಬೀಗ್ರು ಕೊಡ್ಸಿರ್ತಾರಲ್ಲ, ಅಕ್ಕಿಲೇ ಅನ್ನ ಮಾಡಿ ಅವ್ರು ತೀರ್ಕೊಂಡಿರೋಂಥ ಜಾಗದಾಗ ದೀಪ ಹಚ್ಚಿಟ್ಟು ಕಾಸ ನೈವೇದ್ಯ ಮಾಡ್ತಾರೆ. ಉಪ್ಪು ಹಾಕ್ಲಂಗೆ ಅನ್ನ ಮಾಡ್ತಾರೆ. ಅನ್ನ ಮಾಡಿ ಕಾಸ ನೈವೇದ್ಯ ಮಾಡ್ತಾರೆ. ಇವತ್ತು ರಾತ್ರಿ ಅನ್ನ ಮಜ್ಜಿಗೆ ಉಣ್ತಾರೆ ಅವ್ರು. ಹಂಗೆ ಕೆಲವೊಂದು ಪದ್ಧತಿಗಳು ಮಾಡ್ಕೊತ ಬಂದಾರಲ್ಲ, ಆ ರೀತಿ ಮಾಡ್ತಾರೆ. ನಮ್ಮ ಅವ್ರು ತೀರ್ಕೊಂಡ ನಾವು ಕೂಡ ಹಂಗೆ ಮಾಡಿದ್ವಿ. ಅಂದ್ರೆ ಕೊಟ್ಟಿದ್ದು ಊಟನೂ ಮಾಡ್ತಾರೆ. ಫಸ್ಟಿಗೆ ಅನ್ನ ಮಜ್ಜಿಗೆ ಉಂಡಿರ್ತಾರೆ, ಸಪ್ಪನ ಊಟ ಇವತ್ತು. ಅದು ಉಂಡಾದ ಬಳಿಕ ಈಗ ಏನು ನಾವು ಒಯ್ದು ಕೊಟ್ಟಿರ್ತೇವಲ್ಲ ಅದನ್ನು ಭಾಳ ಕೊಟ್ಟಿದ್ರೆ ಮಂದಿಗೆಲ್ಲ ಕರ್ಸಿ ಉಣ್ಣಕ್ಕೆ ಕೊಡ್ತಾರೆ. ಇಲ್ಲ ಸ್ವಲ್ಪ ಐತಂದ್ರೆ ತಾವು ಮನೆಯೊಳಗೆ ಭಾಳ ಜನ ಇದ್ರೆ ಅವ್ರವ್ರ ಉಂಡು ಇದು ಮಾಡ್ತಾರೆ. ಅದಕ್ಕೆ ಈಗ ನೋಡ್ರಿ ಚಪಾತಿ ಅದು ಮಾಡ್ಕೊಂಡು ಹೋಗಾಕತ್ತಿದ್ವಿ. ಮಾಡಕ್ಕೆ ಚಿನ್ನಗೆ ಹುಷಾರಿಲ್ಲಲ್ರಿ, ಹಂಗಾಗಿ ಭಾಳ ಕಾಡಕತ್ತಿದ್ದಕ್ಕೆ ರೊಟ್ಟಿ ಏನು ಮಾಡಕ್ಕೆ ಹೋಗಲಿಲ್ಲ. ಚಪಾತಿ ಮಾಡೇನಿ, ಪಲ್ಯ ಅದು ಮಾಡಿ ಇಟ್ಕೊಂಡೇನಿ. ಈಗ ಅನ್ನ ಅದು ಕೊಡಲ್ಲ, ಬರೀ ಚಪಾತಿ ಪಲ್ಯ ಅಷ್ಟೇ ಕೊಟ್ಟು ಬರ್ತೇವೆ ನೋಡ್ರಿ ಇವತ್ತು. ಮನ್ಯಾಗ ಹಿರಿಯರು ಇರ್ಬೇಕು, ಮತ್ತು ಇಲ್ಲಾಂದ್ರೆ ಗಂಡು ಮಕ್ಳು ಇರ್ಬೇಕು ನೋಡ್ರಿ. ಇದ್ರನ ಮನ್ಯಾಗ ಅಡ್ಗೆ ಮಾಡಂಗೆ ಆಕತಿ, ಇಲ್ಲಾಂದ್ರೆ ಅಡ್ಗೆನೂ ಇಲ್ಲ, ಏನೂ ಇಲ್ಲೇ ಇಲ್ಲ. ಇವತ್ತು ನಮ್ಮ ಮನ್ಯಾರು ಬಂದಾರ ಅಂತಂದು ಎಲ್ಲ ಅದು ಆತು ಅದು ಆತು ಕೊಡೋದು ಆತು ಅವ್ರಿಗೆ ಆಕತ್ತಂದು ಅಡುಗೆ ಎಲ್ಲ ಆತು ನೋಡ್ರಿ ಇವತ್ತು. ಅವ್ರು ಹೋದಾಗಿಂದನೂ ಸರಿಯಾಗಿ ನಾವು ಅಡುಗೆನೇ ಮಾಡ್ಕೊಂಡಿದ್ದಿಲ್ಲ. ಚಿನ್ನಗೊಬ್ಬಾಕಿಗೆ ಏನು ಮಾಡ್ತಿದ್ವಿವಲ್ಲ ಅಷ್ಟ್ರ ಮ್ಯಾಗ ಮುಗಿಸ್ಬಿಡ್ತಿದ್ದೆ. ಅದ್ರಾಗ ಈ ಮೂರು ನಾಲ್ಕು ದಿನ ಅಂತೂ ಏನೂ ಮಾಡೇ ಇಲ್ಲ. ಅದ್ರಾಗ ಆಕಿ ಮಾಡಕ್ಕೆ ಬಿಟ್ಟಿಲ್ಲ. ಎರಡು ದಿನ ಅಂತೂ ತೊಡಿ ಬಿಟ್ಟ ಹೇಳೋದಿಲ್ಲ. ಜ್ವರ ಬಂದ್ರೆ ಭಾಳ ಕಿರಿಕಿರಿ ಮಾಡಕತ್ಬಿಟ್ಟಿದ್ಲು. ಹಾಗಾಗಿ ಏನು ಅಡುಗೆ ಮಾಡಿದ್ದಿಲ್ಲ ನೋಡ್ರಿ. ಇವತ್ತು ನಮ್ಮ ಮನೆಯವ್ರು ಬಂದಾರ ಅಂತಂದು ಎಲ್ಲ ಐಟಮ್ ರೆಡಿಯಾಗಿದ್ದಾವೆ. ಇಲ್ಲಾಂದ್ರೆ ಏನು ಮಾಡೋದೇ ಇಲ್ಲ, ಇದ್ದಿದ್ದು ತಿನ್ನೋದು ಸುಮ್ಮಿರೋದು ಹಿಂಗಾಗಿತ್ತು. ಮಳೆ ಕಡಿಮೆ ಆಗಿ ಬಿಸಿಲು ಬಿದ್ದೈತಿ. ಸ್ವಲ್ಪ ಕಾಳು ಆವಿ ಒಣಗಿಸಿಟ್ಕೊಂಡ್ರ ಆತ. ಯಾಕಂದ್ರೆ ಏಳು ಎಂಟು ತಿಂಗಳಾತು ಮಳೆ ಹತ್ತಿದ ಬೆಳೆ ಬಿಟ್ಟಿಲ್ಲ ಅಂಥೇಳಿ ನಾನು ಒಣಗಿ ಹಾಕಾಕ ಹೊಡೆದಾಡತೇನೆ. ಎಲ್ಲ ಒಂದು ಸ್ವಲ್ಪ ಬಿಸಿಲಿಗೆ ಬಿದ್ದು ಇದನ್ನಾದ್ರಾತ ಅಂತೇಳಿ. ಇಲ್ಲಿ ನಮ್ಮ ಚಿನ್ನ ನೋಡ್ರಿ ಏನೇನು ಮಾಡತ್ತ. ಇದು ಕಾಳು ಒಣ ಹಾಕೋದು. ಅಕ್ಕಾರಿ ಅಕ್ಕಾರಿ ಮಕ ತೋರ್ಸ್ರಿ ನಿಮ್ದು. ಏನು ಮಾಡತ್ತೀರಿ ಏನು ಮಾಡತ್ತೀರಿ? ನಾನು ಎಲ್ಲಿ ಹೋಗ್ಯಾಳ ಎಲ್ಲಿ ಹೋಗ್ಯಾಳ ಅಂತ ಹುಡ್ಕಾಕತ್ತೇನಿ. ಈಕೆ ಸೌಂಡ್ ಇಲ್ದಂಗೆ ಬಂದಿಲ್ಲಿ ಶೇಂಗಾ ಕಾಳ್ದಾಗ ಕುಂತ. ಹಾಂ ಚಿನ್ನ ಏನು ಮಾಡತ್ತಿ? ಇವು ಚೆಲ್ಲಿದ್ದ ಯಾರು ಶೇಂಗಾಕಾಯಿ ಎಲ್ಲ ತಳಗ? ಬಿಸಿಲು ನೋಡಲ್ಲ ಹೆಂಗೈತಿ? ಚಿನ್ನು ಚಿನ್ನು ಮಕ ತೋರ್ಸು. ವಾ ಮಕ ತೋರ್ಸಂಗಿಲ್ಲ ನೀ. ನಾ ಹೋಗ್ಲಿ ಬೂ ಹೋಗ್ಲಿ ನಿನ್ ಬಿಟ್ಟ ನಿನ್ನೆ ಹಂಗೆ ಬೇಕನೇ ಹೋಗ್ಲಿ. ಆಯಿತು ನಾ ಓಕೆ ಸರಿ ಮಾತಾಡುವ ನೀ. Tata bye tata bye tata bye. ಹೊಸ ಅಂಗಿ ಹಾಕೊಂಡು ಹೋಕೆನಾ? ಹೋಗ್ಲಿ ಬರ್ತಿಲ್ಲ ಶೇಂಗಾಕಾಯಿ ಬಿಟ್ಟು ಹಾಕೋಬೇಡಮ್ಮ ಬಾಯಾಗೆಲ್ಲಾನು ಮಣ್ಣಿರ್ತಾವ ಅದ್ರಾಗ. ತಿಗಿ ಚಿನ್ನು ತಗೋ. ಬಿಸಿಲು ಹತ್ತಾತಿಲ್ಲ? ಇಲ್ಲೇ ಮಕ್ಕೋತೀನ? ಚಾದರ್ ತಂದು ಕೊಡ್ಲ ಒಂದು? ಚಾದರ್ ತಂದು ಕೊಡ್ಲಿ? ಇಲ್ಲೇ ಊಟ ಮಾಡು, ಇಲ್ಲೇ ಚಾದರ್ ಕೊಡ್ತಾನೆ ಕೊಡ್ತಾನೆ, ಇಲ್ಲೇ ಮಲ್ಕೊಂಬಿಡು. ಹಾಂ ಬರ ನಿನ್ನೆ ಎದ್ದ ಅದ್ದ ಸರಿ ಮಕ್ಕೊಂಡ. ನಾವು ಒಳಗೆಲ್ಲ ಹುಡ್ಕಾತಾನೆ, ಎಲ್ಲಿ ಹೋಗ್ಯಾಳ ಎಲ್ಲಿ ಹೋಗ್ಯಾಳ ಅಂತೇಳಿ. ಶೇಂಗಾದ ಮಕ್ಕೊಂಡ ಪುಣ್ಯಕ್ಕೆ ಜೋಳದ ಮಕ್ಕೊಂಡಿಲ್ಲ. ಜೋಳದ ಹೋಗಿದ್ರೆ ಆರ್ಸೋಕು ಬರೋದಿಲ್ಲ ಬಿಡೋದಿಲ್ಲ ಎಲ್ಲ. ಅಲ್ಲಿ ಎಲ್ಲ ಮಣ್ಣು ಹುಲ್ಲೈತಿ ನೋಡ್ರಿ. ಕ್ಲಿಯರ ಬಿಸಿಲು ಬಿದ್ದೈತಿ. ಕಾಳುಗಳು ಅವು ಇವು ಒಣಗ ಹಾಕೋ ಭಾಳ ಅದಾವ. ಮತ್ತು ನೀ ಹೆಸ್ತೀಯ ಮಮ್ಮ ಮಾಡ್ತೀಯ ನಿಮ್ಮಮ್ಮ ಮಾಡ್ತೀಯ? ಕಣ್ಣೂರ ಆತ ನನ್ನ ನೋಡಿ ಲಾಭ ಹೆಂಗೆ ಬರತ್ತ.
ಯಾಕಳ ಆತನಂದ್ರ ಉಳ್ಳಾಗಡ್ಡಿ ಹೆಚ್ಚಾತನ, ಅದಕ್ಕೆ ಆಬ ಬರತ್ತ.
ಬಾ ಬಾ
ಎತ್ತೋತಿ ನನ್ನ ಎತ್ತು ರಂಬಸ್. ಹ್ಞೂ ರಂಬಸ್ ನಾನು.
ಬಾ.
ಹ್ಞೂ
ಅಕ್ಕ ಅಕ್ಕ.
ಹ್ಞೂ ಮಕ್ಕ ತೊಳಿತಿ. ಹ್ಞೂ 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 ಸಾಕು, ಕಣ್ಣೂರಿ ಆತಾವು.
ಹ್ಮ್.
ಅಬ್ಬ ಕಣ್ಣ.
ಬಾ ಬಾ.
ಹ್ಞೂ ಹೆಣ್ಣು ಮಕ್ಳು ಹಡ್ದಿದ್ದಕ್ಕೂ ಸಾರ್ಥಕ ಆಕತ್ ನೋಡ್ರಿ. ವಿಡಿಯೋ ಚಾಲು ಹೋಗೋಕ್ಕಿಂತ ಮುಂಚೆ,
ನಾನು ಮಾತ ನಾನು ಮಾತಂದೆ.
ಹಾಂ ನೀನು ಮಾತಾಡ. ಚಾಲೂ ಮಾಡೋಕ್ಕಿಂತ ಮುಂಚೆ ಒಂದು ಕೋ ಇನ್ಸಿಡೆಂಟ್ ಆತ.
ನಾನು ನಾನು
ಯಾಕಂದ್ರೆ ಹಾಂ ಮಾತಾಡ. ಉಳ್ಳಾಗಡ್ಡಿ ಹೆಚ್ಚಾಕತ್ತಾನೆ, ಹೆಚ್ಚುವಾಗ ಅದು ಒಮ್ಮೆ ಅದು ಉಳ್ಳಾಗಡ್ಡಿ ಕಾಕ್ ಕಣ್ಣಿಗೆ ಬಂದ್ಬಿಡ್ತ.
ನಾನು ಮಾತಾನು.
ಹಾಂ ಮಾತಾಡಮ್ಮ. ಹಾಂ ಉಳ್ಳಾಗಡ್ಡಿ ಕಾಕ್ ಕಣ್ಣಿಗೆ ಬಂದ್ಬಿಡ್ತ. ಒಮ್ಮೆ ಕಣ್ಣು ಉರ್ಯಾಕತ್ತು. ಉರ್ಯಾಕತ್ ಕೂಡಲೇ ಓಡ್ ಹೋದಾಕಿನ ಟವಲ್ ತೊಗೊಂಬಂದು ಮಮ್ಮಿ ಕಣ್ಣು ಆತು ಅಂತೇಳಿ ಟವಲ್ ತೊಗೊಂಡು ಮಕ್ಕ ಒರ್ಸಾಕತ್ತಾಳ. ಇವತ್ತು ಅವ್ರ ಅಮ್ಮನ ನೋಡಕ್ಕೆ ಹೊಂಟೇವಿ. ಅಡ್ಗೆ ಮಾಡ್ಕೊಂಡ್ ಕಾಸ. ಸಾಕ್ಬಿಡು ಸಾಕ್ಬಿಡು. ಅದಕ್ಕೆ ಹೇಳಿ ಹೆಣ್ಮಕ್ಳು ಕಳ್ಳು ಭಾಳ ಇರ್ತೈತೆ ಅಂತೇಳಿ. ಆಕಿಗೆ ಏನು ತಿಳಿತಾನೆ ಏನ, ಇದು ಬಿಟ್ಬಿಡು ಮಮ್ಮಿ ಬೇಡ ಹೆಚ್ಚುದು ಅಂತ ಸರ್ಸ್ತಾಳ ಸೈಡ್ಗೆ. ಸರ್ಸ್ ಕಾಸು ಕಣ್ಣಿಗೆ ಬಂದು ಕಣ್ಣು ನೀರು ಒರ್ಸೋದು ಅದು ಮಾಡತ್ತಾಳ. ಇವತ್ತು ಅವ್ರ ಅಮ್ಮನ ಭೇಟಿ ಹಾಕಿ ಹೊಂಟೇವಿ. ಎರಡು ದಿನ ಅಲ್ಲೇ ಇರ್ತೇವಿ. ಹುಣ್ಣಿಮೆನೂ ಅಲ್ಲೇ ಮಾಡ್ತೇವೆ, ಗೌರಿ ಹುಣ್ಣಿಮೆನ. ಇಲ್ಲಿ ಇವತ್ತು ಎಲ್ಲ ಮನೆ ಸಾರ್ಸ್ಕೊಂಡು ಎಲ್ಲ ಆಯ್ಕಾಸ್ ಜ ಈಗ ಪೂಜೆದೆಲ್ಲ ವ್ಯವಸ್ಥೆ ಮಾಡೀನಿ.
ಕಟ್ಟಿಕೊಲ್ಲ
ಹುಣ್ಣಿಮೆ ಎಲ್ಲ ಮಾಡಿ ಕಾಸ್ ಅಲ್ಲಿಗೆ ಹೋಗ್ತೇವೆ ನೋಡ್ರಿ. ಇಲ್ಲ ಹುಣ್ಣಿಮೆ ಬಿಟ್ಟು ಹೋದಿವಿ ಅಂದ್ರೆ ಇಲ್ಲಿ ಹುಣ್ಣಿಮೆ ಮುರ್ದಂಗೆ ಆಕತಿ. ಹಂಗಾಗಿ ಹುಣ್ಣಿಮೆ ಮಾಡಿ ಊರಿಗೆ ಹೊಂಟೇವಿ ಇವತ್ತು. ಇಲ್ಲಿ ಮೊನ್ನೆ ಒಬ್ಬರು ಎಕ್ಸ್ಪೈರ್ಡ್ ಆಗಿದ್ರಲ್ಲ, ಅವ್ರದ್ದು ಇವತ್ತು ಲೋಬನ್ ಹಾಕೋದೈತಿ. ಅಂದ್ರೆ ಐದು ದಿನಕ್ಕೆ ದಿನಾನು ಅಂತ ದಿನ ಮಾಡತ್ತಾರ. ಲೋಬನ್ ಹಾಕಿ ಕಾಸ ಇಲ್ಲಿ ಮುಗಿಸ್ಕೊಂಡು ಅಡ್ಗೆ ಮಾಡ್ಕೊಂಡು ತೊಗೊಂಡು ಅವ್ರ ಅಮ್ಮ ನೋಡಕ್ಕೆ ಹೊಂಟೇವಿ. ಅವ್ರ ಅಮ್ಮನ ನೋಡಿದ್ಬಳಿಕ ನಮ್ಮ ಚಿನ್ನನ್ ರಿಯಾಕ್ಷನ್ ಹೆಂಗೆ ಹೆಂಗೆ ಇರ್ತೈತೆ ಅನ್ನೋದು ನಿಮ್ಮ ಜೋಡಿ ಶೇರ್ ಮಾಡ್ಕೋತೇನಂತ.
ಕಟ್ಟಿಕೊಲ್ಲ ಕಟ್ಟಿಕೊಲ್ಲ ಕಟ್ಟಿ
ಹಾಂ ಕಟ್ಟಿಗೆ ಪಟಾಪಟ್ ಇನ್ನು ಜಳಕ ಆಗ್ಬೇಕು, ಪೂಜೆ ಆಗ್ಬೇಕು, ಉಳ್ದಿದ್ದಾಗೈತಿ. ಬ ಎಲ್ಲನೂ ಹೆಚ್ಚುಗೊಳಕ್ಕೆ ರೆಡಿ ಮಾಡ್ಕೊಂಡೆ ನೋಡ್ರಿ.
ಬಾ ಬಾಲೆ.
ಹ್ಞೂ ಹಾಂ ಬರ್ತೇನಮ್ಮ. ಉಳ್ಳಾಗಡ್ಡಿ ಹೆಚ್ಚುಕೊಂಡೇನಿ. ನಮ್ಮ ಚಿನ್ನು ಕುರ್ಚಬೇಕಂತ ಬೇಗ ಬೇಗ ಕೆಲಸ ಮಾಡ್ಸ್ಕೊಂಡು.
ಮಾತಾ ಬಲ.
ಮಾತಾಡಬಾರ್ದ ಯಾಕ? ಮಾತಾಡಬಾರ್ದ? ನಾ ಮಾತಾಡ್ತೇನೆ. ಆರಾಮದೀರಿ? ಹೆಂಗದೀರಿ? ಚಲೋ ಅದೀರಿ?
ಆಮಂದಿ.
ನಾವು ಚಲೋ ಅದೇವ್ರಿ. ಹಾಂ ನೀನು ಮಾತಾಡ್, ನೀ ಮಾತಾಡ್. ಹಾಂ ಮಾತಾಡ್, ಕೇಳ. ಆರಾಮದೀರಿ? ಕೇಳ, ಆರಾಮದೀರಿ? ನಾನು ಬರ್ರಿ ಅಮ್ಮ ನೋಡಕ್ ಹೊಂಟೇವಿ ಅನ್. ಅಮ್ಮ ನೋಡಕ್ ಹೊಂಟೇವಿ ಅಂತ ಹೇಳ.
ಮತ್ತೆ ಬಿಡಂಗ ಕಟ್ ಮಾಡ್ತೆ ನೋಡಿ. ಕಟ್ ಮಾಡಲಿ ಮಾಡಲಿ. ಆಕಿ ಏನಾರ ಆಗ್ಬೇಕಾಗಿತ್ತಂದ್ರೆ ಯಾರ ಜೋಡಿ ಮಾತಾಡ್ಬೇಡ ಅಂತಂದು ಫೋನ್ ಕಟ್ ಮಾಡ್ತಾಳ. ಆಕಿ ಮಾತಾಡ್ಬೇಕು ಅನ್ಸಿದ್ರೆ ಅಷ್ಟೇ ಮಾತಾಡ್ತಾಳ.
ನಾನು
ಹಾಂ ಮಾತಾಡ ಮತ್ತೆ. ಹ್ಞೂ ಮನಿ ಯಾರ್ದಿದ?
ನಮ್ಮದ
ನೀ ಕಟ್ಸಿನ?
ಇಲ್ಲ.
ಮತ್ತೆ ಯಾರು ಕಟ್ಸ್ಯಾರ?
ಇಲ್ಲ.
ಈ ಮನಿ ಯಾರು ಕಟ್ಸ್ಯಾರವ?
ಇಲ್ಲ.
ಇಲ್ಲಿ ಕಟ್ಟ್ಯಾರ ಬಿಡು, ಯಾರು ಕಟ್ಟ್ಯಾರ?
ಇಲ್ಲ.
ನೀನೋ ನಿಮ್ಮ ಪಪ್ಪಾನೋ? ನಿಮ್ಮ ಪಪ್ಪ ಕಟ್ಟ್ಯಾನ? ಇದು ಯಾರ ಮನಿ? One two three star.
ಅತ್ತವಾ ಬಾರವಾ ನಿಂತ್ಕೊಂಡ್ರು ಬಾ ಅತ್ತವಾ.
ಗಿರಣಿ ಚಾಲು ಆತ್ನ.
ಹ್ಞೂ.
ನಿಮ್ಮಮ್ಮ ಎಲ್ಲದ? ಹೆಂಗೆ ಕರಿತಿ ಅಮ್ಮಂಗೆ ಕರಿ?
ಅಮ್ಮ.
ಯಾರಮ್ಮ?
ಅಮ್ಮನ.
ನಿಮ್ಮಮ್ಮ.
ಓದಿಲ್ಲ.
ಓಡು, ಹೋಗಿ ಓಡು.
ಅಕ್ಕಡೆ.
ಒಂದು ಕೊಡ ಉಚ್ಚಿ ಹೋದಿರ್ಬೇಕಲ್ಲ.
ಓದಿಲ್ಲ.
ಹಾಂ ಓಡು. ಆಸ್ಮಾನಿಲ್ದ ಬೀಳ್ತಾಳ
ಅಕ್ಕಾಡ್.
ನೋಡ. ನೆನ್ಪಿಟ್ಟಾಳದ ನೀನು.
ಪಕ್ಕದಳತಕಿ ಪಕ್ಕದಳತಕಿ.